ಎಸ್, ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಸಾಕಷ್ಟು ಸೆನ್ಸೇಷನ್ಗಳನ್ನು ಹುಟ್ಟಾಕ್ತಾ ಇರುವಂತಹ ನಟಿ ಇವರು. ಎಲ್ಲಿ ಹೋದರೂ ಇವ್ರದ್ದೊಂದು ಪೋಸ್ಟ್ ಇರಲೇಬೇಕು, ಇವ್ರದ್ದೊಂದು ಮಾತಿರಲೇಬೇಕು. ವೈರಲ್ ವೀಡಿಯೋ ಕಂಟೆಂಟ್ ಅಂತೂ ಇವ್ರು ಬಿಟ್ಟರೆ ಇನ್ನೊಂದಿಲ್ಲ ಅನ್ನೋಷ್ಟಕ್ಕೆ ಆ ರೀತಿಯಾದಂಥ ಪ್ರತಿನಿತ್ಯ ಪಡ್ಡೆ ಹುಡುಗರ ನಿದ್ದೆ ಕೆಡಿಸ್ತಾ ಇರುವಂತಹ ಅನುಷಾ ರೈ ಅವರು ನಮ್ಮೊಟ್ಟಿಗಿದ್ದಾರೆ. ನಾನು ಮಾತಾಡಿಸ್ತಾ ಹೋಗ್ತೇನೆ. ಮೇಡಮ್, ಓಪನಿಂಗ್ ಚೆನ್ನಾಗಿತ್ತಾ? ಸಾಕಾಗ್ಲಿಲ್ಲ ಅನ್ಸುತ್ತೆ ಇನ್ನು. ಓಕೆ, ಹೇಗಿದ್ದೀರಾ ಮೇಡಮ್?
ನಾನು ತುಂಬ ಚೆನ್ನಾಗಿದ್ದೀನಿ. ನೋಡ್ತಾ ಇದ್ದೀರಲ್ಲ ಹೇಗಿದ್ದೀನಿ ಅಂತ.
Super super. ಮೊನ್ನೆ ಚಾಮುಂಡಿ ಬೆಟ್ಟಕ್ಕೆ ಬಂದರೆ ಜಸ್ಟ್ ಮಿಸ್ ಆಗ್ಬಿಟ್ರಿ, ಸಿಗಲೇ ಇಲ್ಲ.
ನೀವು ಹೇಗೆ?
ಏನೋ ಬೇಡ್ಕೊಂಡ್ರಿ ದೇವ್ರ ಹತ್ರ? ಅಷ್ಟೊತ್ತು ಕೂತಿದ್ರಿ ಮುಂದೆ, ಏನು ಬೇಡ್ಕೊಂಡ್ರಿ ಅಂತ?
ದೇವ್ರ ಹತ್ರ ಕೇಳ್ಕೊಳ್ಳೋಕೆ ಆ್ಯಕ್ಚುಲಿ ದೇವ್ರ ಮುಂದೆ ಹೋದಾಗ ಏನು ಕೇಳಬೇಕು ಅಂತಲೇ ಗೊತ್ತಾಗಲ್ಲ. ನೀನು ತೋರಿಸೋ ದಾರಿಯಲ್ಲಿ ನಾನು ನಡೀತೀನಿ ಅಂತ ಅಷ್ಟೇ ಕೇಳ್ಕೊತೀನಿ. ಬಟ್ ಮನೆಗೆ ಬಂದಮೇಲೆ ಕೇಳ್ಕೊಂಡೆ, ಅಪ್ಪ ಅಮ್ಮ ತಮ್ಮ ನಾನು ಎಲ್ಲ ಆರೋಗ್ಯವಾಗಿರಬೇಕು, because ಆರೋಗ್ಯನೇ ಭಾಗ್ಯ ಅಲ್ವ, ಅದೊಂದಿತ್ತು ಅಂದರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಅನ್ನೋದು. ಅದ್ರ ಜೊತೆಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು ಅನ್ನೋ ಒಂದು ಕನಸಿದೆ. Because ಬಂದಿರೋದೇ ಈ ಒಂದು ಕಲಾಕ್ಷೇತ್ರಕ್ಕೆ ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು ಅಂತ. ಸೊ ಆ ಒಂದು ಆಪರ್ಚುನಿಟೀಸ್ನ ಕೊಡು ಅಂತ ಮನೆಗೆ ಬಂದಮೇಲೆ ಕೇಳ್ಕೊಂಡೆ. ಅಲ್ಲಿ ಕೂತಾಗ ನಂಗೆ ಏನು ಕೇಳಬೇಕು ಗೊತ್ತಾಗಿಲ್ಲ ಆ ಒಂದು ವೈಬ್ರೇಷನ್ಗೆ.
ಹಾಗೇನೆ ಮತ್ತೆ ಈ ಇತ್ತೀಚೆಗೆ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥದ್ದು ಈ ವರ್ಷದ ಮೊದಲನೇ ಸಿನಿಮಾ ನಿಮ್ಮದು ಇದು ಅಂತ. ಈ ಒಂದು ಪಾತ್ರದ ಬಗ್ಗೆ ಮತ್ತು ಈ ಒಂದು ಚಿತ್ರದ ಬಗ್ಗೆ ಹೇಳೋದಾದ್ರೆ, Sangeetha bar and restaurant.
Actually ನಾನು ಜಾನ್ವರಿಯಿಂದ ತುಂಬ ಕತೆಗಳನ್ನ ಕೇಳಿದೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದಂಥ ಕತೆ Sangeetha bar and restaurant and Komal sir ಜೊತೆ. ಇದರಲ್ಲಿ ನನ್ನ ಪಾತ್ರ ವಿಭಿನ್ನವಾಗಿದೆ, ಎರಡು ಶೇಡ್ಸಲ್ಲಿ ಬರುತ್ತೆ ಆ್ಯಂಡ್ ತುಂಬ ಅಚ್ಚುಕಟ್ಟಾದ ಒಂದು ತುಂಬ ಬ್ಯೂಟಿಫುಲ್ ಆದ ಪಾತ್ರ ಸಂಗೀತ ಮತ್ತು ಸಾಹಿತ್ಯ ಅಂತ. ಒಂದು ಕಾಸ್ಟ್ಯೂಮ್ಸ್ಗಳನ್ನ ನೋಡಿದಾಗ ಒಂದು ಪ್ರೆಸೆಂಟೇಷನ್, ನಮ್ಮ ಡೈರೆಕ್ಟರ್ ಸರ್ ಅವರು ಎಷ್ಟು ಬ್ಯೂಟಿಫುಲ್ ಆಗಿ ಒಂದು ಪ್ರೆಸೆಂಟೇಷನ್ನ ರೆಡಿ ಮಾಡ್ಕೊಂಡಿದ್ದಾರೆ, ನೋಡಿದ ತಕ್ಷಣ ಇಂಪ್ರೆಸ್ ಆಗೋಗುತ್ತೆ. ಅವ್ರ ಕತೆ ಹೇಳ್ತಾ ಇದ್ದಿದ್ದ ರೀತಿ ಇರ್ಬೋದು, ಅವ್ರು ನರೇಟ್ ಮಾಡಿದಂಥ ಒಂದು ಲೈನ್ಸ್ ಇರ್ಬೋದು, ಹಾಗೆ ಸಾಂಗ್ಸ್ನ ಕೇಳಿದಾಗ ಅಷ್ಟೇ ಇಂಪಾಗಿರುವಂಥ ಸಾಂಗ್ಸ್. ನಾನು ಲಿಟ್ರಲಿ ಕಣ್ಣು ಮುಚ್ಕೊಂಡು ಇಮ್ಯಾಜಿನ್ ಮಾಡ್ತಾ ಇದ್ದೆ ಅವ್ರ ಕತೆ ನನ್ನ ಮುಂದೆ ಕುತ್ಕೊಂಡು ಹೇಳ್ತಿರ್ಬೇಕಾದ್ರೆ. I was like ಹಿಂಗೆ ಕಣ್ಣು ಮುಚ್ಕೊಂಡು ಕತೆ ಕೇಳ್ತಾ ಇದ್ದೀನಿ, ಅಷ್ಟು ನಾನೇ ಆ ಇಮ್ಯಾಜಿನೇಷನ್ಸ್ಗೆ ಹೋಗ್ಬಿಟ್ಟಿದ್ದೆ. ಅಷ್ಟು ಬ್ಯೂಟಿಫುಲ್ ಆದ ಪಾತ್ರ ನಂದು ಈ ಸಿನಿಮಾದಲ್ಲಿ. ಆ್ಯಂಡ್ ಕತೆ ಕೂಡ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಕೋಮಲ್ ಸರ್ಗೂ ಒಂದು ವಿಭಿನ್ನವಾದ ಪಾತ್ರ ಅವರು ಮಾಡ್ತಾ ಇರೋದು. ಎಲ್ಲನೂ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಒಂದು ಸಿನಿಮಾದಲ್ಲಿ. ಅದ್ಭುತವಾದ ಲೈನ್ಸು, ಅದ್ಭುತವಾದ ಸೆಟ್ ಕೂಡ ಹಾಕಿದ್ದಾರೆ. ಕೇರಳ ಇರ್ಬೋದು, ರಾಜಸ್ಥಾನ್, ಹಂಪಿನಲ್ಲಿ ಮಾಡ್ತಾ ಇರೋಂಥದ್ದು. ಆ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಏನಿದೆ ಅದನ್ನು ಒಂದು ಬ್ಯೂಟಿಫುಲ್ ಆಗಿ ಸೆಟ್ ರೆಡಿ ಆಗ್ತಿದೆ. ಆ್ಯಂಡ್ ಆ ಒಂದು ಏನಿದೆ ಆರ್ಕಿಟೆಕ್ಚರ್ ಇದು ಫಾರ್ಮ್, ಅದು ನೋಡಿದಾಗಲೂ ತುಂಬ ಖುಷಿ ಆಯಿತು, ತುಂಬ ಅದ್ಭುತವಾಗಿದೆ.
ಮ್ಯಾಮ್, ಇನ್ನು ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಈ ಒಂದು ಕತೆ, ಅದರ ನಂತರ ಅನುಷಾ ರೈ ಅವರು ಕಥೆಯನ್ನು ಆಯ್ಕೆ ಮಾಡ್ಕೊಳ್ಳುವಂಥ ರೀತಿ, ಎಷ್ಟು ಕತೆಗಳನ್ನು ಕೇಳಿದೆ ಆದರೂ ಇದನ್ನು ಆಯ್ಕೆ ಮಾಡ್ಕೊಂಡೆ ಅಂತ, ಯಾವ ರೀತಿ ಕತೆಗಳನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಾ ನೀವು? ಯಾಕಂದರೆ ಇವತ್ತು ತುಂಬ ಚಾಲೆಂಜಸ್ ಇದೆ, ಎಲ್ಲ OTT platform ಇದೆ, ಪ್ಯಾನ್ ಇಂಡಿಯಾ ರೇಂಜಿಗಿರುತ್ತೆ ಸಿನಿಮಾಗಳು. ಕನ್ನಡ ಸಿನಿಮಾಗಳು ಇವತ್ತು ವೀಕ್ಷಣೆ ಕಡಿಮೆ ಆಗ್ತಾದೆ ಥಿಯೇಟ್ರಿಗೆ ಬಂದು ನೋಡೋರಂಥವ್ರು. ಎಷ್ಟು ಚಾಲೆಂಜ್ ಆಗಿದೆ ಆಸ್ ಎ ಆಕ್ಟ್ರೆಸ್ ಆಗಿ?
ಇವಾಗ ತುಂಬ ಚಾಲೆಂಜಿಂಗ್ ಆಗಿದೆ ಪ್ರತಿಯೊಬ್ಬ ಆ್ಯಕ್ಟ್ರೆಸ್ಗೂ. ಆ್ಯಕ್ಚುಲಿ ಒಂದು ಆಪರ್ಚುನಿಟಿ ಸಿಕ್ಕಿದಾಗ ಅದನ್ನು ಹೆಂಗೆ ನಿಭಾಯಿಸ್ತೀವಿ ಅನ್ನೋದು ಒಂದು ತುಂಬ ಮುಖ್ಯವಾದ ಪಾತ್ರನೇ ಆಗುತ್ತೆ. ಯಾಕಂದರೆ ಆ ಒಂದು ಬರುವಂಥ ಸಿನಿಮಾ ಕತೆಗಳಲ್ಲಿ ನಾವು ಒಂದೊಂದು ತುಂಬ ಸ್ಪೆಷಲ್ ಆಗಿರುವಂಥ ಕತೆನೇ, ನಮಗೆ ನಾವು ಎಷ್ಟು ಚೆನ್ನಾಗಿ ಆ ಕತೆನ ನಿಭಾಯಿಸಬಲ್ಲ ಅಂತ ಒಂದು, ಎಷ್ಟು ಚೆನ್ನಾಗಿ ನಿಭಾಯಿಸ್ತೀವಿ ಅನ್ನೋದಿರ್ಬೋದು, ಆ್ಯಂಡ್ ಆ ಪಾತ್ರ ನಮಗೆಷ್ಟು ಸೂಟ್ ಆಗುತ್ತೆ, ನಾವೆಷ್ಟು ಚೆನ್ನಾಗಿ ಅದಕ್ಕೆ 100% ಕೊಡ್ತೀವಿ ಅನ್ನೋದಿರ್ಬೋದು, ಆ್ಯಂಡ್ ಜನಕ್ಕೆ ಹೇಗೆ ತಲುಪುತ್ತೆ ಅನ್ನೋದೇ ತುಂಬ ಮುಖ್ಯ. ಜನರ ನಿರೀಕ್ಷೆ ಈ ಲೆವೆಲ್ಗೆ ಇದೆ. ಆ್ಯಂಡ್ ಸ್ಪೆಷಲಿ ನಮ್ಮ ಹೆಮ್ಮೆ KGF ಇರ್ಬೋದು, ಕಾಂತಾರ ಇರ್ಬೋದು, ಈ ಸಿನಿಮಾಗಳು ಬಂದಾಗ ಅದೇ ಒಂದು ರೀತಿಯಲ್ಲೇ ಇವಾಗ ಜನರ ನಿರೀಕ್ಷೆ ಇರೋದ್ರಿಂದ ನಾನು ಕೇಳ್ತೇನೆ.
ಮ್ಯಾಮ್, ಇನ್ನು ಈ ಸಿನಿಮಾದಲ್ಲಿ ಇರುವಂತಹ ಕೋ ಸ್ಟಾರ್ಸ್ಗಳೆಲ್ಲ ಸೀನಿಯರ್ಸ್ ಇದ್ದಾರೆ, ಕೋಮಲ್ ಸರ್ ಇದ್ದಾರೆ, ಮೇಘನಾ ಮ್ಯಾಮ್ ಇದ್ದಾರೆ, ಸಿರಿ ಮ್ಯಾಮ್ ಇದ್ದಾರೆ. ಅವ್ರ ಜೊತೆ ವರ್ಕ್ ಮಾಡೋದು ಹೇಗೆ ಅನಿಸುತ್ತೆ ಅಂತ?
I am blessed ಅಂತಲೇ ಹೇಳ್ಬೋದು. Because Komal sir ಸಿನಿಮಾಗಳನ್ನ ನೋಡ್ಕೊಳ್ತಾ ಬೆಳೆದಿದ್ದೀನಿ ಆ್ಯಂಡ್ ಮೇಘನಾ ಮ್ಯಾಮ್ ಸಿನಿಮಾಗಳನ್ನ ನೋಡ್ಕೊಳ್ತಾ ಬೆಳೆದಿದ್ದೀನಿ. ಯಾಕಂದರೆ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು, ತುಂಬ ಬ್ಲಾಕ್ ಬಸ್ಟರ್ ಹಿಟ್ ಅಂತ ಇಟ್ಕೊಟ್ಟಂಥ ಕಲಾವಿದರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿರುವಂಥವ್ರು. ಅವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಿರೋದು ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಈ ಸಿನಿಮಾ ಕ್ಯಾಚ್ ಮಾಡಿದ್ದಕ್ಕೆ ನಮ್ಮ ಡೈರೆಕ್ಟರ್ಗೆ thanks ಹೇಳಬೇಕು. ಯಾಕೆಂದರೆ ನನ್ನ ಪಾತ್ರನೂ ಅಷ್ಟೇ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ಬ್ಯೂಟಿಫುಲ್ ಕಾಸ್ಟಿಂಗ್ ಇದೆ, ಖುಷಿ ಆಗುತ್ತೆ.
ಓಕೆ, ಒಂದು ಕೊನೆಯದಾಗಿ ಈ ಒಂದು ಸಿನಿಮಾದ ಕುರಿತು, ನಿಮ್ಮ ಪಾತ್ರದ ಕುರಿತು ಆಡಿಯನ್ಸಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ಕಂಟೆಂಟ್ ಸಿನಿಮಾ ಬೇಕು ಅಂತ ಕೇಳ್ತಿದ್ದಾರಲ್ಲ, ತುಂಬ ಅದ್ಭುತವಾದ ಕಂಟೆಂಟ್, ತುಂಬ ಬ್ಯೂಟಿಫುಲ್ ಆದ ಕತೆ ಆ್ಯಂಡ್ 100% ನಿಮ್ಮ ಮನಸ್ಸಿಗೆ ಕನೆಕ್ಟ್ ಆಗೇ ಆಗುತ್ತೆ. ಸೊ ದಯವಿಟ್ಟು ಸಿನಿಮಾ ರಿಲೀಸ್ ಆಗಿದ ತಕ್ಷಣ ಸಿನಿಮಾ ಮಿಸ್ ಮಾಡದೆ ನೀವು ನೋಡಲೇಬೇಕು. ಆ್ಯಂಡ್ ನಮ್ಮ ಇಡೀ ತಂಡಕ್ಕೆ ಇವತ್ತಿಂದಲೇ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಬೇಕು ಅಂತ ಕೇಳ್ಕೊತೀನಿ.
ಮಚ್ ಮ್ಯಾಮ್ ಇಷ್ಟೊತ್ತು ಮಾತಾಡಿದ್ದಕ್ಕೆ. ಎಸ್, ಇದಿಷ್ಟು anusharai ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ Manoj Kumar, First Wave News, Bengaluru.